So ಎಲ್ರಿಗೂ ನಮಸ್ಕಾರ. ರೆಡ್ FM ಆಯೋಜನೆ ಮಾಡಿದಂಥ ಗಣೇಶ ಬಂದ ಹೆಲ್ಮೆಟ್ ತಂದ ಈ ಅಭಿಯಾನ ಬಹಳ ಸಕ್ಸಸ್ಫುಲ್ ಆಗಿ ನೆರವೇರಿದೆ. ಸೊ ಇವತ್ತು ನಮ್ಮ ಜೊತೆಗಿದ್ದಾರೆ RJ Deepak ಅವರು. ಎಲ್ಲರೂ ಕೂಡ ಇವ್ರ ಧ್ವನಿಯನ್ನ ಕೇಳಿರ್ತೀರಾ, ಸೊ ಮುಖ ನೋಡಿರಲ್ಲ. ಸೊ ಇವತ್ತು ಅವ್ರನ್ನ ತೋರಿಸ್ತಾ ಇದ್ವಿ, ಜೊತೆಗೆ ಅವರೊಂದು ಜೊತೆ ಒಂದಷ್ಟು ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ, ಧನ್ಯವಾದಗಳು ನನ್ನ ತೋರಿಸಿದ್ದಕ್ಕಾಗಿ.
ಬಹಳಷ್ಟು ಈಗ ಏನು ಈ ಗಣೇಶ ಬಂದ ಹೆಲ್ಮೆಟ್ ತಂದ ಇದನ್ನ ಸಕ್ಸಸ್ಫುಲ್ ಆಗಿ ಮುಗಿಸಿದಿರಾ ನೀವು.
ಓಕೆ. ಹ್ಞೂ ಹ್ಞೂ
ತುಂಬಾ ಕಡೆ ಕೂಡ ಈಗ ಕಾಲೇಜಸ್ ಇರ್ಬೋದು, ಜಂಕ್ಷನ್ಗಳಲ್ಲಿ ಇರ್ಬೋದು, ಹೋಗಿ ನೋಡಿದಾಗ ಜನರ ಸ್ಪಂದನೆ ಹೇಗಿತ್ತು?
ಚೆನ್ನಾಗಿತ್ತು. ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ, ಸೊ ಆ್ಯಸ್ ನಿಮಗೆಲ್ಲ ಗೊತ್ತೇ ಇದೆ, 7ನೇ ಸೀಸನ್ ನಡೆಸ್ತಾ ಇದ್ದೀವಿ. ಸೊ ಗಣೇಶ ಹಬ್ಬದ ಒಂದು ಸಂದರ್ಭದಲ್ಲಿ ಒಂದು ಮೀನಿಂಗ್ಫುಲ್ ಆಗಿ ಏನಾದರೂ ಒಂದು ಸೆಲೆಬ್ರೇಟ್ ಮಾಡಬೇಕು, ಜೊತೆಯಲ್ಲಿ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತೇಳಿ. ಸೊ ಇದೇ ರೀತಿ ರೆಡ್ FM ಸುಮಾರು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಮಾಡ್ತಾನೆ ಇರುತ್ತೆ ಯಾವಾಗ್ಲೂ ಕೂಡ. ಅಂದರೆ ಒಂದು ಸೇಫ್ಟಿ ಒಂದು ಅವೇರ್ನೆಸ್ ಇದಿರ್ಬೋದು, ಅಥವಾ ಈ ಒಂದು ಟೊಬ್ಯಾಕೋ ಕ್ಯಾಂಪೇನ್ ಇರ್ಬೋದು. ಸೊ ಅದರ ಒಂದು ವಿರುದ್ಧವಾಗಿ ಇದು ಮಾಡುವಂಥದ್ದು ಎಲ್ಲ ಈ ಒಂದು ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಬೇರೆ ಬೇರೆ ಜನಗಳೆಲ್ಲಿ ಪಬ್ಲಿಕ್ ಇರ್ತಾರೆ, ಅಲ್ಲಿ ಹೋಗಿ ಅವೇರ್ನೆಸ್ ಮೂಡಿಸುವಂಥ ಪ್ರೋಗ್ರಾಮ್ ಇರುತ್ತೆ. ಅದರಲ್ಲಿ ಇದು ಒಂದು ಕೂಡ. ಆ್ಯಂಡ್ ಜನರಿಗೆ ಏನು ಅಂತ ಹೇಳಿದ್ರೆ, ಸ್ಪೆಷಲ್ಲಾಗಿ ಹಾನೆಸ್ಟ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಹೆಲ್ಮೆಟ್ ಫ್ರೀ ಕೊಡ್ತಾರೆ ಅಂತ ಹೇಳಿ ಇದ್ದವರು ಓಡ್ಬರುವಂಥವ್ರು ಇರ್ತಾರೆ. ಬಟ್ ಏನಂತ ಹೇಳಿದ್ರೆ, ನಾವು ಯಾರಿಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂಥವರಿಗೆ ISI marked ಒಂದು ಹೆಲ್ಮೆಟನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದು, ಜೊತೆಗೆ ಒಂದು ಅವೇರ್ನೆಸ್ನ ಮೂಡಿಸುವಂಥದ್ದು.
ಹೌದು, ಕರೆಕ್ಟ್.
ಅಂದರೆ ನಮಗೆ ಗೊತ್ತಿರುತ್ತೆ ನಾವು ಅದನ್ನು ಹಾಕಬೇಕು ಅಂತ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಸ್ಟಿಲ್ ಅದನ್ನು ಎಲ್ಲೋ ಮಾಡ್ತಿರಲ್ಲ. ಬಟ್ ನಾವು ಒಂದು ನೆನಪಿಸಿದಾಗ ಅವರಿಗೆ ಅಟ್ಲೀಸ್ಟ್ ಆ ಒಂದು ಕ್ಷಣದಿಂದ ಅವರು ಅದನ್ನು ಅವೇರ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅನ್ನುವಂಥ ಒಂದು ಅಭಿಪ್ರಾಯ ನಮ್ಮದಿತ್ತು. ಸೊ ಅದಕ್ಕೋಸ್ಕರ ಈ ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಒಂದು ಪ್ರಯತ್ನ ಜನರನ್ನು ಒಂದು ಸ್ವಲ್ಪ ಬದಲಾಯಿಸೋದು. ಸೊ ಅದೆಷ್ಟು ಬದಲಾಯಿಸ್ಕೊಳ್ತಾರೆ ಅದು ಜನರಿಗೆ ಬಿಟ್ಟಿದ್ದು. ಹೋಪ್ ಎಲ್ಲ ಬದಲಾಗ್ತಾರೆ. ಒಂದು 100ರಲ್ಲಿ ಒಂದು 50% ಜನ ಆದರೂ ಬದಲಾದರೆ ನಮ್ಮ ಒಂದು ಪ್ರಯತ್ನಕ್ಕೆ ಸಾರ್ಥಕ ಸಿಕ್ದಂಗೆ.
ಓಕೆ ಸರ್, ಈಗ ಜೊತೆಗೆ ನಿಮ್ಮ ಈ ಅಭಿಯಾನಕ್ಕೆ ಪೊಲೀಸರು ಕೂಡ ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಯಾಕೆ ಅಂತ ಅಂದ್ರೆ ಇನಾಗ್ರೇಷನ್ ಟೈಮಲ್ಲಿ ಕೂಡ DSPಗಳಿರ್ಬೋದು, ಎಲ್ಲರೂ ಕೂಡ ಬಂದು ಸಪೋರ್ಟ್ ಮಾಡಿದ್ದಾರೆ. ಸೊ ಅವ್ರಿಗೇನು ಹೇಳ್ತೀರಾ?
ಎಸ್, ಖಂಡಿತವಾಗ್ಲೂ. ಯಾಕೆಂತ ಹೇಳಿದ್ರೆ ಇದೊಂದು ಪ್ರೋಗ್ರಾಮ್ ಅಂತ ಹೇಳಿ ಅಲ್ಲ, ಸೊ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಕೂಡ ನಮ್ಮ ಮೈಸೂರಿನ ಒಂದು ಡಿಸ್ಟ್ರಿಕ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕಮಿಷನರ್ ಆಫೀಸರ್ಸ್ ಇರ್ಬೋದು, ಆ್ಯಂಡ್ ಡಿಸ್ಟ್ರಿಕ್ಟ್ ಒಂದು DC office ಇರ್ಬೋದು, ಎಲ್ಲರೂ ಕೂಡ ಅಧಿಕಾರಿಗಳ ಒಂದು ವಲಯದಲ್ಲೂ ಕೂಡ ನಮಗೆ ತುಂಬಾ ಸಪೋರ್ಟನ್ನು ಮಾಡಿದ್ದಾರೆ. ಮೇಯ್ನಾಗಿ ಅವ್ರಿಗೂ ಕೂಡ ಧನ್ಯವಾದಗಳು. ಯಾಕೆಂತ ಹೇಳಿದ್ರೆ ನಾವು ಸಿಗ್ನಲ್ಸಲ್ಲಿ ಹೋದಾಗ ನಮ್ಮ ಜೊತೆಯಲ್ಲಿ ಅವರು ಬಂದಿಲ್ಲ, ಅವರು ಕೂಡ ಈ ಒಂದು ಯಾರು ಹೆಲ್ಮೆಟ್ ಹಾಕಿಲ್ಲ ಅವ್ರನ್ನೆಲ್ಲ ಹಿಡಿದು ಅವ್ರಿಗೊಂದು ಬುದ್ಧಿ ಹೇಳುವಂಥದ್ದನ್ನೆಲ್ಲ ಮಾಡ್ತಾಯಿದ್ರು. ಸೊ ಅವ್ರಿಗೂ ಕೂಡ ಧನ್ಯವಾದಗಳು. ಸ್ಪೆಷಲಿ ನಮ್ಮ ಒಂದು ಸ್ಪಾನ್ಸರ್ಸ್ ಇದ್ದಾರೆ, Apollo BGS hospitals Mysuru and Phoenix Suzuki Hinkal Mysuru and ಹಾಗೆಯೇ ವಿಜಯವಾಣಿ ಒಂದು ಪೇಪರ್ ಇರ್ಬೋದು, ಆ್ಯಂಡ್ ನಿಮಗೆ ಸ್ಪೆಷಲಿ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ ಡೆಫಿನೆಟ್ಲಿ.
ಓಕೆ ಸರ್, ಇನ್ನು ಕೊನೆಯದಾಗಿ ಈಗ ಇದನ್ನ 7 ವರ್ಷ ಮಾಡ್ಕೊಂಡು ಬಂದಿದ್ದೀರಾ, ಮುಂದಿನ ವರ್ಷಗಳಲ್ಲೂ ಕೂಡ ಇದನ್ನ ಮಾಡ್ಕೊಂಡು ಹೋಗ್ತೀರಾ. ಸೊ ಈ ವರ್ಷದಲ್ಲಿ ನೋಡಿ ಮುಂದಿನ ವರ್ಷ ಏನಾದರೂ ನಾವು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು, ಆ ಥರ ಏನಾದರೂ ಅನ್ನಿಸ್ತಾ?
ಎಸ್, ಅಂದರೆ ಪ್ರತಿ ಬಾರಿ ನಾವು ರಸ್ತೆಯಲ್ಲೇ ಹೋಗ್ತಾ ಇರ್ತೀವಿ, ಒಂದು ರಸ್ತೆನಲ್ಲಿ ನಾವು ನಿಂತ್ಕೊಂಡು ಹೆಲ್ಮೆಟನ್ನು ಹಾಕಿ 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 ಅಂತ ಹೇಳ್ತಾ ಇರ್ತೀವಿ, ಬದಲು ಜನ ಆಗಬೇಕೇ ಹೊರತು. ಸೊ ಡೆಫಿನೆಟ್ ಆಗಿ ಪ್ರತಿ ವರ್ಷ ಹೇಳಿದಾಗಲೂ ಕೂಡ ಸುಮಾರು ಜನ ನೋಡ್ತಾ ಇರ್ತೀವಿ, ಹೆಲ್ಮೆಟನ್ನು ಇದರಲ್ಲಿ ಟ್ಯಾಂಕಲ್ಲಿ ಇಟ್ಕೊಂಡು ಹೋಗ್ತಾ ಇರೋವಂಥದ್ದು ಮಾಡ್ತಿರ್ತಾರೆ.
ಹೌದು.
ಆನ್ the whole ನಾವೆಲ್ಲ ಬದಲಾಗಬೇಕೇ ಹೊರತು. ಸೊ ಇವು ಗೊತ್ತಿರೋ ವಿಷಯನೇ, ಬಟ್ ನಿಮಗೊಂದು ಸ್ವಲ್ಪ ಪೋಕ್ ಮಾಡಿಬಿಟ್ಟು ನೋಡ್ರಪ್ಪ ನೀನು ಹಾಕ್ಕೊಳ್ತಿಲ್ಲ ಹಾಕು ಅಂತ ಹೇಳೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಸೊ ಡೆಫಿನೆಟ್ ಆಗಿ ಜನ ಅದನ್ನು ಬದಲಾಯಿಸ್ಕೊಳ್ಬೇಕಾಗತ್ತೆ. ಆಬ್ವಿಯಸ್ಲಿ ನೋಡೋಣ ನಾವೇನು ಬದಲಾಗ್ಬೋದು ಅದನ್ನು ಮಾಡ್ಕೊಳ್ಳೋಣ ಅಂತೆ.
Okay, thank you so much Deepak sir ನಮ್ಮ ಜೊತೆ ಮಾತಾಡಿದ್ದಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ದೀಪಕ್ ಸರ್ ಕೂಡ ಹೇಳ್ತಾ ಇರೋದದೇ. ಅಂದರೆ ನಮ್ಮ ಸುರಕ್ಷತೆಗಾಗಿ ನಾವು ಹೆಲ್ಮೆಟನ್ನು ಧರಿಸ್ಬೇಕು. ಪೊಲೀಸರಿಗಾಗೋ ಅಥವಾ ಅವರಿಂದ ಫೈನ್ ಕಟ್ಟಿಸ್ಕೊಳ್ಳೋದನ್ನ ತಪ್ಪಿಸ್ಕೊಳ್ಳೋಕ್ಕಾಗ್ಲೋ ನಾವು ಹೆಲ್ಮೆಟನ್ನು ಧರಿಸ್ಕೋಬಾರ್ದು. ನಮ್ಮ ತಲೆಯನ್ನು, ಅವ್ರು ಹೇಳಿದ್ರು ಪುರಾಣದ ಪ್ರಕಾರ ಕೂಡ ಗಣೇಶನ ತಲೆ ವಾಪಸ್ ಬರ್ಬೋದು, ಆದರೆ ನಮ್ಮ ತಲೆ ವಾಪಸ್ ಬರಲ್ಲ. ಸೊ ಅದಕ್ಕೆ ನಮ್ಮ ಜೀವ ನಮ್ಮ ಕೈಯಲ್ಲೇ ಇರುತ್ತೆ. ಅದನ್ನೆಲ್ಲ ಅರಿತ್ಕೊಂಡು ಎಲ್ಲರೂ ಕೂಡ ತಪ್ಪದೆ ಹೆಲ್ಮೆಟನ್ನು ಧರಿಸಿ ನಮ್ಮ ಸುರಕ್ಷತೆಯನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.
ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ 9ರಿಂದ 14ರವರೆಗೆ ರೆಡ್ ಎಫ್ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ ಸೂಪರ್ ಹಿಟ್ಸ್ 93.5 ರೆಡ್ FM ಕೇಳಿ, ಮಸ್ತ್ ಮಜಾ ಮಾಡಿ.
93.5 Red FM, ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ ಹೆಲ್ಮೆಟ್ ತಂದ, presented by Apollo BGS Hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, 1066ಗೆ ಕರೆ ಮಾಡಿ. Apollo 5G connected smart ambulance ಸೇವೆ ಪಡೆಯಿರಿ. ಪವರ್ಡ್ ಬೈ ಫಿನಿಕ್ಸ್ ಸುಜುಕಿ. ಈಗ ಫಿನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. ಪ್ರಿಂಟ್ ಪಾರ್ಟ್ನರ್ ನಂಬರ್ 1 ಕನ್ನಡ ದಿನಪತ್ರಿಕೆ ವಿಜಯವಾಣಿ.
Television partner Edens News.